Hi friends, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಕಾಲಲ್ಲಿ eyebrow ಪ್ರಾಕ್ಟೀಸ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಈಗಾಗಲೇ ಈ ಡಮ್ಮಿ ಡಾಲಲ್ಲಿ ನಾನು ಐಬ್ರೋ eyebrow ಪ್ರಾಕ್ಟೀಸು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವಾಗಲೇ ತೋರಿಸ್ಕೊಟ್ಟಿದ್ದೀನಿ. ಫಸ್ಟು ನಾನು ಐಬ್ರೋ ಥ್ರೆಡ್ ಹೇಗೆ ಹಿಡಿಯೋದು, ಹೇಗೆ ಅದು ಅದನ್ನು ಮೂವ್ ಮಾಡೋದು, ಮೂಮೆಂಟ್ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಮತ್ತು ನಾನು ಡಮ್ಮಿ ಡಾಲಲ್ಲಿ eyebrow ಪ್ರಾಕ್ಟೀಸು ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ತಿಳಿಸಿದ್ದೀನಿ. ಫಸ್ಟು ಯಾರ ಮೇಲೂ eyebrow ಪ್ರಾಕ್ಟೀಸ್ ಮಾಡೋಕ್ಕೆ ಬಿಡೋಲ್ಲ, ಈ ಥರ ಡಮ್ಮಿ ಡಾಲ್ ಕೊಟ್ಟೆ ನಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಬಿಡ್ತಾರೆ ಅಂತಲೂ ನಾನು ಆ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ನಾನು ಇವಾಗಲೇ ಡಮ್ಮಿ ಡಾಲಲ್ಲಿ ನಾನು eyebrow ಪ್ರಾಕ್ಟೀಸ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ. ನೆಕ್ಸ್ಟು ತೆಂಗಿನಕಾಯಿಲಿ ತೆಂಗಿನಕಾಯಿಲಿ ಕೂಡ ನಾವು eyebrow ಪ್ರಾಕ್ಟೀಸ್ ಮಾಡ್ಬೋದು ಅಂತ ಅಂದು ಅದನ್ನು ನಾನು ಮಾರ್ಕ್ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟು ನಾನು ವೈಟ್ ಬಲೂನಲ್ಲಿ ವೈಟ್ ಬಲೂನಲ್ಲಿ ನಾವು eyebrow ಪ್ರಾಕ್ಟೀಸು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅದಾದ ನಂತರ ಇವಾಗ ನಾವು ಕಾಲಲ್ಲಿ ನಾವು ಕಾಲಲ್ಲಿ ನಮ್ಮ ಕಾಲಲ್ಲಿ ನಾವು ಮಾರ್ಕ್ ಮಾಡಿಕೊಂಡು ಹೇಗೆ ನಾವು eyebrow ಪ್ರಾಕ್ಟೀಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್, ಥ್ರೆಡ್ಡಿಂಗ್ ಹೇಗೆ ಹಿಡಿಯೋದು ಅನ್ನೋದ್ರ ಬಗ್ಗೆ ತೋರಿಸಿದ್ದೀನಿ ನಾನು ನಿಮಗೆ. ಈ ವಿಡಿಯೋದಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋನೆಲ್ಲ ನೋಡಿಲ್ಲ, ಹಿಂದಿನ ವಿಡಿಯೋ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಮತ್ತು ಬ್ಯೂಟಿಷಿಯನ್ ಹೇಗೆ ಹೇಗೆ ಬ್ಯೂಟಿಷಿಯನ್ನು ಹೇಗೆ ಕಲಿಯೋದು, ಸುಮ್ಮನೆ ಜಾಸ್ತಿ ದುಡ್ಡು ಹಾಕಿ ಕಲಿಯೋದಕ್ಕಿಂತ ಇದು ಈ ಥರ ಒಂದು ವಿಡಿಯೋನ ನೋಡ್ತಾ ಹೋದರೆ, ಈ ವಿಡಿಯೋ ಬ್ಯೂಟಿಷಿಯನ್ ಬಗ್ಗೆ ವಿಡಿಯೋಗಳನ್ನ ನೋಡ್ತಾ ಹೋದರೆ ಸುಮಾರು ನಾವು ಎಲ್ಲನೂ ಕಲ್ತ್ಬಿಡ್ಬೋದು. ಅಷ್ಟು ಈಸಿಯಾಗಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಕೊಳ್ಳಿ ಹಿಂದಿನ ವಿಡಿಯೋ ಎಲ್ಲ. ಥ್ರೆಡ್ಡನ್ನು ನಾವು ಹೀಗೆ ಹಿಡಿತೀವಿ. ಈ ಕಡೆನಾದರೂ ಪರವಾಗಿಲ್ಲ, ಈ ಕಡೆನಾದರೂ ಪರವಾಗಿಲ್ಲ, ಈ ಕಡೆನಾದರೂ ಹೀಗೆ ಹಿಡಿದು ನಮ್ಗೆ ಹೇಗೆ ಅನಿಸುತ್ತೆ ಹಾಗೆ, ನಮ್ಮ ಕಂಫರ್ಟ್ ಹೇಗಾಗುತ್ತೆ ಹಾಗೆ ನಾವು ಹಿಡ್ಕೋಬೋದು. ನನಗೆ ಈ ಕಡೆ ನನಗೆ ರೂಢಿನೇ ಇಲ್ಲ, ನನಗೆ ಈ ಕಡೆನೇ ರೂಢಿ ಇದೆ. ಹಿಡ್ಕೊಂಡಿದ್ದೀನಿ ಹೀಗೆ ಈ ಥ್ರೆಡ್ ಹಿಡ್ಕೊಂಡಿದ್ದೀನಿ. ಸ್ವಲ್ಪ ಟೈಟ್ ಮಾಡ್ಕೊಳ್ಳೋಣ. ಹೀಗೆ ಹೀಗೆ ಹಿಡ್ಕೋಬೋದು, ಹೀಗೆ ಹಿಡ್ಕೊಂಡೇ ಮಾಡ್ಬೋದು. ಆದರೆ ಗ್ರಿಪ್ ಸಿಗಲ್ಲ ಕೆಲವೊಂದು ಸರಿ. ಕೆಲವೊಬ್ರು ಹೇರ್ಸು ರಫ್ ಇರುತ್ತೆ, ಗ್ರಿಪ್ ಸಿಗಲ್ಲ ಅಂತ ನಾನೇನು ಮಾಡ್ತೀನಿ, ಹೀಗೆ ಹಿಡಿದು ಹೀಗೆ ಒಂದು ರೌಂಡ್ ಎರಡು ರೌಂಡ್ ಇಲ್ಲಾಂದರೆ ಒಂದು ಈ ಥರ ಈ ಥರ ಟೈಟಾಗಿ ಹಿಡ್ಕೊಂಡು ಹೀಗೆ ಹಿಡಿದು ನಾಲ್ಕರಿಂದ ಐದು ಮಲ್ಕು ಹಾಕ್ಕೊಂಡಿದ್ದೀನಿ. ಹೀಗೆ ನೋಡೋಣ ಕಾಲಲ್ಲಿ ಯಾವ ಥರ ಥ್ರೆಡ್ಡಿಂಗ್ ಮಾಡೋದು ಅಂತ. ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳೋದು. ಹೀಗೆ ಹೀಗೆ ಇಲ್ಲಿ ಜಾಸ್ತಿ ಇರುತ್ತೆ. ಇದು ನೈಂಟಿ, ಇದು ಸಿಕ್ಸ್ಟಿ, ಇದು ಸಿಕ್ಸ್ಟಿ, ಇದು ತರ್ಟಿ ಹಾಗೆ. ಇದು ನೋಡಿ ಜಾಸ್ತಿ ಇದೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಇದೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಇದೆ. ಹೀಗೆ ಇರುತ್ತೆ eyebrow ಹೀಗೆ. ಇದು ಹೇರ್ಸು ಅಂತ ಅನ್ಕೊಳ್ಳೋಣ. ಹೀಗೆ ಮತ್ತು ಸೇಮ್ ಹಾಗೆ ಈ ಕಡೆನೂ ಇಲ್ಲಿ ಈ ಥರ ಇದೆ, ಇದೆ ಹೀಗೆ ಇಲ್ಲಿ ಮಾರ್ಕಿಂದ ಹೀಗೆ ಒಂದು ತಗೊಳ್ಳಿ, ಹೀಗೆ ಬನ್ನಿ ಮೇಲೆ, ಹೀಗೆ ಮೇಲೆ ಬಂದು ಹೀಗೆ ಡೌನ್ ಕೊಡೋದು. ಆಯಿತು. ಇದು ಐಬ್ರೋ ಹೀಗಿದೆ ಅಲ್ಲ, ಹೀಗಿರೋದ್ರಿಂದ ಈ ಐಬ್ರೋ ಹೀಗಿರೋದ್ರಿಂದ ಹೀಗೆ ಹೋಗ್ಬೇಕು, ಅಪೋಸಿಟ್ ಹೋಗಬೇಕು ನೋಡಿ. ಹೀಗೆ ಹೀಗೆ ಹೋಗಬೇಕು, ಹೀಗೆ ಹೀಗೆ ಹೋಗಿ ಈಗ ಡೌನ್ ಕೊಡೋದು. ಇದು ಇದು ಲೈನು, ಈ ಲೈನು, ಈ ಥ್ರೆಡ್ ಇದೆಯಲ್ಲ, ಇದು ಲೈನ್ ಹಾಕೋದು. ಹೀಗೆ ಹೀಗೆ ಲೈನ್ ಹಾಕುತ್ತೆ, ಹೀಗೆ ಹೇರ್ಸ್ ತೆಗೆಯೋದು, ಹೀಗೆ ಲೈನ್ ಹಾಕಿ ಹೇರ್ಸ್ ತೆಗೆಯೋದು, ಹೇರ್ಸ್ ತೆಗೆಯೋದು. ಇದು ಎಕ್ಸ್ಟ್ರಾ ಇರೋದೆಲ್ಲ ಹೇರ್ಸು ಈ ಥರ ರಿಮೂವ್ ಮಾಡ್ಬೋದು. ಹೀಗೆ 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 ರಿಮೂವ್ ಮಾಡೋದು. ಇದು ಫೋರ್ ಹೆಡ್ ಅನ್ಕೊಳ್ಳೋಣ, ಇದು ಫೋರ್ ಹೆಡ್ಡು, ಇದು ಐಬ್ರೋ. ಹೀಗೆ ಹೀಗೆ ತೆಗೆದು ನೆಕ್ಸ್ಟು ಹೀಗೆ ಲೈನ್ ಕೊಟ್ಟು ಹೀಗೆ ತೆಗೆಯೋದು, ಹೀಗೆ ಲೈನ್ ಕೊಟ್ಟು ಹೀಗೆ ತೆಗೆಯೋದು, ಮತ್ತು ಡೌನ್ ಹೀಗೆ ಹೀಗೆ ಹೀಗೆ. ನೋಡಿ ಎಷ್ಟು ಕ್ಲೀನ್ ಆಯಿತು, ಕ್ಲೀನ್ ಆಯಿತು. ನೆಕ್ಸ್ಟು ಡೌನು, ಅವ್ರು ಹಿಡ್ದಿರ್ತಾರೆ, ಹೀಗೆ ಹಿಡ್ದಿರ್ತಾರೆ, ಕೈಯನ್ನು ಹಿಂಗೆ ಹಿಡ್ದಿರ್ತಾರೆ. ಇವಾಗ ಹೀಗೆ ಹೀಗೆ ಹೋಗೋದು, ಹೀಗೆ ಹೋಗಿ ಡೌನ್ ಕೊಡೋದು, ಹೀಗೆ ಎರಡೆರಡು ಹೇರ್ಸ್ನ ರಿಮೂವ್ ಮಾಡೋದನ್ನು ಕಲ್ಕೊಳ್ಳಿ.
ಹೀಗೆ ಹೀಗೆ ಮತ್ತು ಡೌನ್, ಹೀಗೆ ಹೀಗೆ ಹೀಗೆ. ಇಷ್ಟಕ್ಕೆ ಸ್ಟಾಪ್ ಆಗಬೇಕು, ಮತ್ತೆ ಮೇಲೆ ಹೋಗಬಾರ್ದು. ಹೀಗೆ. ಮತ್ತು ಇವು ಕಣ್ಣು ಐಬ್ರೋ ಕೆಳಗಡೆ ಹೇರ್ಸ್ ಇರುತ್ತೆ, ಇದೆ ಇದನ್ನೆಲ್ಲ ರಿಮೂವ್ ಮಾಡೋದು. ಹೀಗೆ ರಿಮೂವ್ ಮಾಡಿ ಈ ಹೇರ್ಸ್ನ ಬಾಚ್ಕೊಂಡು ಕಟ್ ಮಾಡೋದು. ನೆಕ್ಸ್ಟು ಇದು ಬೊಟ್ಟಿಡೋ ಜಾಗ, ಬೊಟ್ಟಿಡೋದು, ಇದನ್ನು ಕ್ಲೀನ್ ಮಾಡಬೇಕು. ಇದನ್ನು ಹೀಗೆ ಹಿಡಿಯೋದು, ಹೀಗೆ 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 ಕ್ಲೀನ್ ಆಯಿತು. ಅದೇ ಥರ ಇದು ಇದಿವಾಗ ಹೀಗೆ ಹಿಡಿದು ಹೀಗೆ ಎತ್ತೋದು, ಹೀಗೆ ತೆಗೆಯೋದು. ಹೀಗೆ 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 ಪ್ರಾಕ್ಟೀಸ್ ಮಾಡೋದು. ಮತ್ತು ಡೌನ್. ಹೀಗೆ ಹೀಗೆ ಮತ್ತು ಡೌನ್. ಹೀಗೆ. ಟು eyebrow shape ಸುಮಾರು ಟೈಪ್ ಇರುತ್ತೆ. eyebrow shape round ಇರುತ್ತೆ, ಪಾಯಿಂಟ್ ಇರುತ್ತೆ, ಮೀಡಿಯಮ್ ಇರುತ್ತೆ, ಥಿನ್ ಇರುತ್ತೆ. ಹೀಗೆ ಈ ಥರ eyebrow shape ಹಾಕ್ಕೊಂಡು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನೀಟಾಗಿ ಬರಬೇಕಂತ ಏನಿಲ್ಲ. ಈ ಥರ ಮಾರ್ಕ್ ಮಾಡಿಕೊಂಡು ಇದರಲ್ಲಿ ಮೇಲಿರೋದು ಮೇಲಿರೋ ಹೇರ್ಸು ರಿಮೂವ್ ಮಾಡೋದು, ಡೌನ್ ಇರೋ ಹೇರ್ಸು ರಿಮೂವ್ ಮಾಡೋದು, ಇದಕ್ಕೊಂದು ನೀಟಾಗಿ ಶೇಪ್ ಕೊಡೋದು. ಇದು ಸೇಮ್ ಆ ಥರನೇ ಮಾಡೋದು. ಹೀಗೆ ಮಾಡಿ ಪ್ರಾಕ್ಟೀಸ್ ಮಾಡೋದು.